ನಮಸ್ಕಾರ, ನಾನು ನಿಮ್ಮ ನೆಚ್ಚಿನ GVTV Raghu. ಈ ದಿನ ನಾನು ಶ್ರೀರಾಮ್ಪುರದಲ್ಲಿದ್ದೇನೆ. ಇತ್ತೀಚೆಗೆ ವಿಶೇಷವಾಗಿ ನಮ್ಮ Hosaudrga ಭಾಗದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಅಂದರೆ Instagram ಇರ್ಬೋದು, Facebook ಇರ್ಬೋದು, ಬೇರೆ ಬೇರೆ ಒಂದು ಪ್ಲ್ಯಾಟ್ಫಾರ್ಮ್ಗಳಲ್ಲಿ ತುಂಬ ಹೆಸರನ್ನು ಮಾಡ್ತಾ ಇದೆ ನಮ್ಮ ಶ್ರೀರಾಮ್ಪುರದ ಐಶ್ವರ್ಯ ಫುಟ್ವೇರ್. ಬಿಟ್ಟು ಅವ್ರು ಏನೇನು ಆಫರ್ಸ್ ಕೊಡ್ತಾರೆ ಮತ್ತು ಯಾವ್ಯಾವ ವೆರೈಟೀಸ್ ಇದೆ ಅನ್ನೋದನ್ನ ಅವರ ಮಾತಲ್ಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. Let's go. ಪ್ರಿಯ ವೀಕ್ಷಕರೇ, ತಾವುಗಳು ವೀಕ್ಷಣೆಯನ್ನು ಮಾಡಿ.
ಅಂದರೆ ಇಂಥ ಒಂದು ಫುಟ್ವೇರ್ನ ಇಷ್ಟು ದೊಡ್ಡ ಮಟ್ಟದಲ್ಲಿ ಫುಟ್ವೇರ್ ಶಾಪನ್ನು ಓಪನ್ ಮಾಡಿ ಗ್ರಾಹಕರನ್ನ ಸೆಳೀತಾ ಇರತಕ್ಕಂಥ ಮತ್ತು ಮನೆ ಮಾತಾಗ್ತಾ ಇರ್ತಕ್ಕಂಥ ಈ ಒಂದು ಶಾಪ್ನ ಓನರ್ ಆದಂಥ ಕೃಷ್ಣಮೂರ್ತಿಯವರಿಗೆ ನೀವೆಲ್ಲರೂ ಕೂಡ ಶುಭಾಶಯವನ್ನು ಹೇಳಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಕೃಷ್ಣಮೂರ್ತಿಯವ್ರನ್ನ ಮಾತನಾಡಿಸ್ತಾ ಇದ್ದೀನಿ. ನಮಸ್ಕಾರ ಕೃಷ್ಣಮೂರ್ತಿಯವರೇ.
ನಮಸ್ಕಾರ ಸರ್.
ನಿಮ್ಮ ಐಶ್ವರ್ಯ ಫುಟ್ವೇರ್ ಇವತ್ತು ರಾಜ್ಯ ಮಟ್ಟದಲ್ಲಿ ಹೆಸರಾಗ್ತಾ ಇದೆ, ಇದಕ್ಕೆ ಏನು ಕಾರಣ?
ಸರ್, ಏನು ಕಾರಣ ಅಂದರೆ ನಾವು ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಐಟಮ್ಗಳೆಲ್ಲ ಇಟ್ಟಿದ್ದೀವಿ, ಮತ್ತು ಫ್ಯಾನ್ಸಿ ಸ್ಲಿಪ್ಪರ್ಗಳು ಇಟ್ಟಿದ್ದೀವಿ, ಫ್ಯಾನ್ಸಿ ಶೂಗಳು ಇಟ್ಟಿದ್ದೀವಿ. ಯಾವುದೇ ಮದುವೆ ಶುಭ ಸಮಾರಂಭಗಳಿಗೆ ಎಲ್ಲ ಥರದ ಯುವಕರುಗಳಿಗೆ ಈಗೇನು ಟ್ರೆಂಡ್ ಇದೆ ಆ ಟ್ರೆಂಡಿಗೆ ತಕ್ಕಂತೆ ಎಲ್ಲ ಡಿಸೈನ್ಸ್ಗಳು ಫ್ಯಾನ್ಸಿ ಸ್ಲಿಪ್ಪರ್ಗಳನ್ನ ಮತ್ತು ಪಬ್ಜಿಗಳ್ನ ಮತ್ತು ಕ್ರ್ಯಾಕ್ಸ್ಗಳ್ನ ಮತ್ತು ಶೂಗಳ್ನ ಮತ್ತು ವಿ ಶೇಪ್ ಡೈಲಿ ಸ್ಲಿಪ್ಪರ್ಗಳ್ನ ಹಾಕಂತಕ್ಕಂಥ ಎಲ್ಲ ವೆರೈಟೀಸ್ಗಳು ಅಂದರೆ ಇಡೀ ನಮ್ಮ ತಾಲೂಕಲ್ಲಿ ಸಹಿತ ಎಲ್ಲೂ ಸಿಗಬಾರ್ದು ಅಂಥ ವೆರೈಟಿ ವೆರೈಟಿ ಡಿಸೈನ್ಸ್ಗಳನ್ನ ಬಾಂಬೆಯಿಂದ ನೇರವಾಗಿ ಬೆಂಗಳೂರಿಗೆ ತರಿಸ್ಕೊಂಡು, ಬೆಂಗಳೂರಿಂದ ನೇರವಾಗಿ ನಮ್ಮ ಅಂಗಡಿ ತರಿಸ್ಕೊಂಡು ಒಳ್ಳೊಳ್ಳೆ ಇವಾಗಿನ ತಕ್ಕನಾಗೆ ಏನು ಹುಡುಗರು ಲೈಕ್ ಮಾಡ್ತಾರೆ ಅಂತ ಸ್ಲಿಪ್ಪರ್ಗಳನ್ನೆಲ್ಲ ನಾವು ತರಿಸಿದ್ದೀವಿ. ಹಂಗಾಗಿ ಯಾರೇ ನಮ್ಮ ಅಂಗಡಿ ಬಂದು ಸಹಿತ ಒಂದು ಜೊತೆ ಸ್ಲಿಪ್ಪರ್ ತಗೊಳಕ್ಕೆ ಬಂದರೆ 3 ಜೊತೆ 4 ಜೊತೆ ತಗೊಂಡು ಹೋಗ್ಬೇಕು ಅನ್ನೋ ಒಂದು ಮನೋಭಾವ ಇಟ್ಕೊಂಡು ಅಷ್ಟು ಸ್ಲಿಪ್ಪರ್ಗಳು ತಗೊಂಡು ಹೋಗ್ತಾರೆ.
ನಿಜವಾಗ್ಲೂ ನಾನು ಹೇಳಿದ ಪ್ರಕಾರ ತುಂಬ ಜನ ಹೇಳ್ತಾ ಇದ್ದಾರೆ, ತುಂಬ ಆಫರ್ಸನ್ನು ಕೊಡ್ತಾ ಇದ್ದಾರೆ, ಇದೊಂಥರ ವಿಶೇಷವಾದ ಶಾಪ್ ಅನ್ನೋ ಥರ. ಅಂದರೆ ಎಲ್ಲರಿಗೂ ಚಪ್ಪಲಿ ಖರೀದಿ ಮಾಡಬೇಕು, ಫುಟ್ವೇರ್ನ ಖರೀದಿ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ನೀವು ಕೊಡ್ತಾ ಇರ್ತಕ್ಕಂಥ ಆಫರ್ಗೆ ಒಬ್ಬೊಬ್ಬರು ಒಂದು ಪೇರ್ ತೊಗೊಳಕ್ಕೆ ಬಂದವರು ಹಲವಾರು ಪೇರ್ಗಳನ್ನ ತೊಗೊಂಡು ಹೋಗ್ತಾ ಇದ್ದಾರೆ ಅನ್ನೋದು ಮಾಹಿತಿ ಬರ್ತಾ ಇದೆ. ಹಿಂಗೆ
ಸರ್, ನಿಜಕ್ಕೂ ಸತ್ಯ ಇದು. ನಾವೇ ಸಹಿತ ಭಾಳಷ್ಟು ಜನಕ್ಕೆ ಕೊಟ್ಟಿದ್ದೀವಿ. ಈಗೇನು ನಮ್ಮ ಅಂಗಡಿಯಲ್ಲಿ ಬ್ರ್ಯಾಂಡೆಡ್ ಐಟಮ್ಗಳು ಲಿಬರ್ಟಿ ಇರ್ಬೋದು, ಪ್ಯಾರಗನ್ ಇರ್ಬೋದು, ವುಡ್ಲ್ಯಾಂಡ್ ಇರ್ಬೋದು, ಸ್ಪಾರ್ಕ್ ಇರ್ಬೋದು, ಬಾಟಾ ಇರ್ಬೋದು, ಇನ್ನೂ ಅನೇಕ ಕಂಪ್ನಿಯ ಫೋರ್ಸ್ ಕಂಪ್ನಿ ಇದ್ದಾವೆ, ಲಿಬರ್ಟಿ ಕಂಪ್ನಿ ಇದ್ದಾವೆ. ಎಲ್ಲ ಕಂಪ್ನಿಗಳು ಏನು ಖರೀದಿ ಮಾಡ್ಕೊಂತಾರೆ ಅವರಿಗೆ ನಾವು ಆ MRP ಮೇಲೆ 10% ಡಿಸ್ಕೌಂಟ್ನ ಕೊಡ್ತಿದ್ದೀವಿ, ಹಾಗೂ ಒಂದು ಮೊಬೈಲ್ ಅಡಾಪ್ಟರ್ ಕೊಡ್ತಿದ್ದೀವಿ, ಏರ್ಫೋನ್ ಕೊಡ್ತಿದ್ದೀವಿ. ಹಾಗೆ ಸಾಕಷ್ಟು ಅವರಿಗೆ ಒಂದು ಬೆನಿಫಿಟ್ ಆಗೋ ರೀತಿ, ಆ ಗ್ರಾಹಕರಿಗೆ ಒಂದು ಅನುಕೂಲ ಆಗೋ ರೀತಿ ಒಳ್ಳೊಳ್ಳೆ ಫೇಸ್ ರೇಟಲ್ಲಿ ಕೊಡ್ತಿದ್ದೀವಿ. ತುಂಬ ತುಂಬ ಕಡಿಮೆ ಬೆಲೆಗೆ ಕೊಡ್ತಾರಿಂದ ಅದು ಹಳ್ಳಿ ಹಳ್ಳಿಯಲ್ಲಿ ಜನಗಳಿಗೆ ಮಾತಾಗಿ ಆ ಹಳ್ಳಿಯ ಜನಗಳು ಒಬ್ಬರ ಬಾಯಿಂದ ಒಬ್ರಿಗೆ ಕೇಳ್ಕೊಂಡು ನಮ್ಮ ಅಂಗಡಿಗೆ ಬಂದು ಹೆಚ್ಚಿನದಾಗಿ ಗ್ರಾಹಕರು ಖರೀದಿ ಮಾಡ್ಕೊಂತಿದ್ದಾರೆ. ಅದು ನಮಗೆ ತುಂಬ ಸಂತೋಷ ಆಗ್ತಾಯಿದೆ.
ಖಂಡಿತ ನಾನು ನೋಡಿದ ಹಾಗೆ ಸಾಕಷ್ಟು ವೆರೈಟೀಸ್ ಬ್ರ್ಯಾಂಡ್ನ ಇಟ್ಟಿದ್ದೀರಾ ನಿಮ್ಮ ಶಾಪಲ್ಲಿ. ಅಂದರೆ ಈ ಫುಟ್ವೇರ್ ಶಾಪಲ್ಲಿ, ನಿಮ್ಮ ಐಶ್ವರ್ಯ ಫುಟ್ವೇರ್ ಶಾಪ್ನಲ್ಲಿ ಯಾವ್ಯಾವ ರೀತಿ ಬ್ರ್ಯಾಂಡ್ಸ್ ಇದೆ ಸ್ವಲ್ಪ ತಾವೇ ಎಕ್ಸ್ಪ್ಲೈನ್ ಮಾಡಬೇಕು ವೀಕ್ಷಕರಿಗೆ ಅಂತ ಕೇಳ್ಕೊಳ್ಳಿ.
ಸರ್, ನೇರ ಮಾಡ್ತೀನಿ ಬನ್ನಿ ಸರ್. ನೋಡಿ ಸರ್, ಇದು ವುಡ್ಲ್ಯಾಂಡ್ ಸ್ಲಿಪ್ಪರು, ಪ್ಯೂರ್ ಲೆದರು.
ಗ್ರಾಹಕರು ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು ನಾವು ಕೊಡ್ತಿದ್ದೀವಿ. ನೋಡಿ ಸರ್, ಇದು ಬಾಟಾ ಸ್ಲಿಪ್ಪರು ತುಂಬ ಚೆನ್ನಾಗಿದೆ, ಪ್ಯೂರ್ ಲೆದರ್. ಸ್ಲಿಪ್ಪರ್ ಮೇಲೆ ಯಾವ ಅಂಗಡಿಗೂ ಡಿಸ್ಕೌಂಟ್ ಕೊಡೋಲ್ಲ, ಬಟ್ ನಮ್ಮ ಅಂಗಡಿ ಡಿಸ್ಕೌಂಟ್ ಕೊಡ್ತೀವಿ. ಯಾಕಂದರೆ ಗ್ರಾಹಕರು ಚೆನ್ನಾಗಿರಬೇಕು, ಅವ್ರಿಗೆ ಕಡಿಮೆ ದರದಲ್ಲಿ ನಮ್ಮ ಅಂಗಡಿ ಸ್ಲಿಪ್ಪರ್ ಸಿಗಬೇಕು ಅನ್ನೋ ಒಂದು ದೃಷ್ಟಿಗೋಸ್ಕರ ಗ್ರಾಹಕರಿಗೆ ನಾವು ಎಲ್ಲ ಕಂಪ್ನಿ ಸ್ಲಿಪ್ಪರ್ ಮೇಲಿಂದ MRPಯಿಂದ 10% ಡಿಸ್ಕೌಂಟ್ ಮಾಡಿಕೊಡ್ತಾ ಇದ್ದೀವಿ. ಹಂಗಾಗಿ ಹೆಚ್ಚಿನ ಜನಸಂಖ್ಯೆ ನಮ್ಮ ಅಂಗಡಿ ಬರ್ತಾ ಇದ್ದಾರೆ.
ನಿಜವಾಗ್ಲೂ ವೀಕ್ಷಕರೇ, ನಾವು ನೋಡ್ತಾ ಇರೋದಾಗೆ ಇಡೀ ತಾಲೂಕಿನಲ್ಲೇ ಜಿಲ್ಲೆಯಲ್ಲೇ ಈ ಥರ ಒಂದು ಡಿಸ್ಕೌಂಟನ್ನು ಕೊಡ್ತಕ್ಕಂಥ, ಈ ಥರ ಒಂದು ಆಫರ್ನ ಕೊಡ್ತಾ ಇರ್ತಕ್ಕಂಥ ಯಾವ ಶಾಪು ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತು ಹಳ್ಳಿಯಿಂದ ಬರ್ತಕ್ಕಂಥವ್ರಿಗೂ ಕೂಡ ಒಂದು ಒಳ್ಳೊಳ್ಳೆ ಆಫರ್ನ ಕೊಡ್ತಾ, ವಿಶೇಷವಾದ ಡಿಸ್ಕೌಂಟನ್ನು ಕೊಡ್ತಾ ನಿಜವಾಗ್ಲೂ ನೋಡಿ, ಇದು ಬಾಟಾ. ಲೈಕ್ ಬಾಟಾ ಅಂದರೆ ತುಂಬ ನಿಮ್ಗೆ ಗೊತ್ತಿರೋಂಥ ಇದಂದರೆ ಒಂದು ಒಳ್ಳೆ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ನೋಡಿ ಬಾಟಾ, ಈ ಬಾಟಾ ಬ್ರ್ಯಾಂಡ್ನ ನಾವು ಬೇರೆ ಕಡೆ ತಗೊಳ್ಳೋದಕ್ಕೆ ಹೋದರೆ ಶೋರೂಮ್ಗೆಲ್ಲ ಅಲ್ಲಿ ಯಾವುದೇ ರೀತಿ 1 ರೂಪಾಯಿ ಕೂಡ ನಿಮಗೆ ಡಿಸ್ಕೌಂಟ್ ಕೊಡೋದಿಲ್ಲ. ಆದರೆ ಇಲ್ಲಿ ನಮ್ಮ ಐಶ್ವರ್ಯ ಫುಟ್ವೇರ್ನಲ್ಲಿ ಸಾಕಷ್ಟು ಡಿಸ್ಕೌಂಟನ್ನು ಕೊಟ್ಟು ನಮ್ಮ ಗ್ರಾಹಕರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಬನ್ನಿ ಮತ್ತೆ ನೆಕ್ಸ್ಟ್ ಬ್ರ್ಯಾಂಡ್ ನೋಡೋಣ. ಪ್ರಿಯ ವೀಕ್ಷಕರೇ, ಈಗಾಗಲೇ ನಾವು ಕೃಷ್ಣಮೂರ್ತಿಯವರ ಒಂದು ಐಶ್ವರ್ಯ ಫುಟ್ವೇರ್ನಲ್ಲಿ ನಾವು ಇಲ್ಲಿದ್ದೇವೆ. ಅದರ ಮಾಲೀಕರಾದಂಥ ಕೃಷ್ಣಮೂರ್ತಿಯವರು ಕೂಡ ನಮ್ಮ ಜೊತೆ ಇದ್ದಾರೆ ಅಂತ ತಮಗೆಲ್ಲರಿಗೂ ತಿಳಿದಿದೆ. ನಾವು ಈಗ ವಿಶೇಷವಾಗಿ ಲೇಡೀಸ್ ಓರಿಯೆಂಟೆಡ್ ಅಂದರೆ ಫ್ಯಾನ್ಸಿ ಸ್ಲಿಪ್ಪರ್ಸ್ ಇರ್ಬೋದು, ಲೇಡೀಸ್ ಎಕ್ಸ್ಪೆಕ್ಟೆಡ್ ಏನು ಅವರ ಫೀಲಿಂಗ್ ಇರ್ತದೆ, ಅವರ ಫ್ಯಾನ್ಸಿ ಲುಕ್ಗೆ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಅದನ್ನು ಕೂಡ ಫುಲ್ಫಿಲ್ ಮಾಡುವಲ್ಲಿ ನಮ್ಮ ಐಶ್ವರ್ಯ ಹತ್ರದಲ್ಲಿ ಇಷ್ಟು ಒಳ್ಳೆ ಕಲೆಕ್ಷನ್ ಇಟ್ಟಿದ್ದಾರಲ್ಲ, ಇದ್ರದ್ದೆಲ್ಲ ರೇಟ್ಸ್ ಎಲ್ಲ ಹೆಂಗಿದೆ ಇದ್ರ?
ಸರ್, ಇದೆಲ್ಲ 700 rupees, 600 rupees, 500 rupees ಎಲ್ಲ ಬೀಳುತ್ತೆ. ನಾವು ರೇಟಿನ ಬಗ್ಗೆ ಏನು ಕಂಡೀಷನ್ ಮಾಡೋದಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ. ಯಾಕಂದರೆ ನಮಗೆ ಗ್ರಾಹಕರು ಬೇಕು. ಆ ದೃಷ್ಟಿಯಿಂದ ನಾವು ಹೆಚ್ಚಿನದಾಗಿ ಲಾಭ ಏನು ಪಡ್ಕೊಳಕ್ಕೆ ಹೋಗಲ್ಲ. ಅಸಲಿಗೆ ಅವ್ರ ಪರವಾಗಿಲ್ಲ, ಕೊಟ್ಟು ಕಳಿಸ್ಬಿಡ್ತೀವಿ. ಹಂಗಾಗಿ ಈ ಅಂಗಡಿಯಲ್ಲಿ ಕಡಿಮೆ ರೇಟಪ್ಪ ಐಶ್ವರ್ಯ ಫುಟ್ವೇರ್ ಶ್ರೀರಾಮ್ಪುರದಲ್ಲಿ ಅಂತ ಹೇಳ್ಬಿಟ್ಟು ಹೆಚ್ಚಿನ ಜನಗಳ ಬಾಯಿಂದ ಜನಗಳಿಗೆ ಹೋಗಿ ಹೋಗಿ ನಮ್ಮ ಕಸ್ಟಮರ್ಸ್ಗಳು ನಮ್ಗೆ ಜಾಸ್ತಿ ಆಗಿದ್ದಾರೆ.
ಖಂಡಿತ ನಾನು ನೋಡಿದಾಗೆ ಈಗ ನಿಮ್ಮ ಶಾಪ್ ಪಬ್ಲಿಸಿಟಿ ನೋಡಿದ್ರೆ ನಿಜವಾಗ್ಲೂ ಅದು ಎಷ್ಟು ಮಟ್ಟಕ್ಕೆ ಹೋಗ್ತದೆ ಅಂತ ನಿಜವಾಗ್ಲೂ ಖುಷಿ ಆಗ್ತಾದೆ. ಮತ್ತೆ ಯಾವ ಬ್ರ್ಯಾಂಡ್ ಇದೆ?
ಇದು ಈ ಸ್ಪಾರ್ಕ್ ಕಂಪ್ನಿ ತಗೊಂಡ್ರೆ MRPಯಿಂದ ನಿಮಗೆ 10% ಡಿಸ್ಕೌಂಟ್ ಕೊಡ್ತಿದ್ದೀವಿ ಗ್ರಾಹಕರಿಗೆಲ್ಲ. ಹಂಗಾಗಿ ತುಂಬ ಸೇಲಿಂಗ್ ನಮ್ಮ ಹತ್ರ ಮೂವಿಂಗ್ ಜಾಸ್ತಿ ಇದೆ ಇದು.
ಶ್ರೀರಾಮ್ಪುರದ ಐಶ್ವರ್ಯ ಫುಟ್ವೇರ್ನಲ್ಲಿ ಯಾವ್ಯಾವ ರೀತಿ ವೆರೈಟೀಸ್ ಆ್ಯಂಡ್ ಡಿಸೈನ್ ಮತ್ತು ಮಾಡ್ಯುಲೇಟೆಡ್ ಫುಟ್ವೇರ್ಸ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನಂತೂ ನಿಜವಾಗ್ಲೂ ಹೇಳ್ತೀನಿ, ತುಂಬ ಶೂ ಪ್ರಿಯ. ಅಂದರೆ ಶೂ ಹಾಕೋದು ಅಂದರೆ ನನಗೆ ತುಂಬ ಇಷ್ಟ. ಅದರಲ್ಲೂ ಕೂಡ ಶೂ ಕಲೆಕ್ಷನಲ್ಲೂ ಕೂಡ ಈ ಐಶ್ವರ್ಯ ಫುಟ್ವೇರ್ ಹಿಂದೆ ಬಿದ್ದಿಲ್ಲ. ಯಾಕೆಂದರೆ ತಾವುಗಳು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಿ ನೋಡಿ, ಎಷ್ಟು ಕಲೆಕ್ಷನ್ಸ್ ಇದೆ ಅಂದರೆ ಇಲ್ಲಿಂದ ಹಿಡಿದ್ಬಿಟ್ಟು LCR company, ಅಂದರೆ ಇದು ಲ್ಯಾನ್ಸರ್ ಅಂತ ಅನ್ಸುತ್ತೆ, ಲ್ಯಾನ್ಸರ್ ಕಂಪನಿ ಇಷ್ಟು ಕಲೆಕ್ಷನ್ಸ್ನ ನಮ್ಮ ಐಶ್ವರ್ಯ ಫುಟ್ವೇರ್ನಲ್ಲಿ ಸ್ಟಾಕ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಾನು ತುಂಬ ಕಡೆ ಟ್ರೈ ಮಾಡ್ತೀನಿ, ಶೂಸು ಎಲ್ಲಿ ಸಿಗುತ್ತೆ, ಎಲ್ಲಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬ್ಯಾಂಗ್ಳೂರು ಹೋದಾಗೂ ಕೂಡ ನಾನು ಸೆಲೆಕ್ಟ್ ಮಾಡೋಕೆ ಹೋಗ್ತೀನಿ. ಬಟ್ ಅಲ್ಲಿ ನಮಗೆ ಕಂಫರ್ಟಬಲ್ ಆಗಿ ಇರ್ತಕ್ಕಂಥ ಅವೈಲೇಬಲ್ ಡಿಸೈನ್ಸ್ ಅಂದರೆ ಸಿಕ್ಕೋದಿಲ್ಲ. ನಿಜವಾಗ್ಲೂ ನಂಗೆ ನೋಡ್ತಾ ಇದ್ರೆ ಇಲ್ಲಿ ಕಲೆಕ್ಷನ್ ತುಂಬ ಖುಷಿ ಆಗ್ತಿದೆ. ಈಗ ಐಶ್ವರ್ಯ ಫುಟ್ವೇರ್ ಬೇಕೋ ಆ ಥರದ ನಿರೀಕ್ಷೆಗಳನ್ನು ಇಲ್ಲಿ ಐಶ್ವರ್ಯ ಫುಟ್ವೇರ್ನ ಮಾಲೀಕರು ತುಂಬಾ ಕಂಫರ್ಟಬಲ್ ಆಗಿ ನಮ್ಮ ಗ್ರಾಹಕರಿಗೆ ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಪುಟಾಣಿ ಮಕ್ಕಳಿಗೂ ಕೂಡ ತುಂಬ ವಿಶೇಷವಾದಂಥ ಬ್ರ್ಯಾಂಡ್ಸ್ಗಳನ್ನ ಇಟ್ಟಿದ್ದಾರೆ. ನಿಜವಾಗ್ಲೂ ಖುಷಿ ಆಗ್ತದೆ. ನಮ್ಮ ಪುಟಾಣಿ ಮಕ್ಕಳದ ಬ್ರ್ಯಾಂಡ್ ತಾವುಗಳು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಿ. ಇದು ಕೂಡ ತುಂಬ ಸೊಗಸಾಗಿ.
ಇಷ್ಟೊತ್ತಿನವರೆಗೆ ನಾವು ಐಶ್ವರ್ಯ ಫುಟ್ವೇರ್ ಅಂದರೆ ಶ್ರೀರಾಮ್ಪುರದ ಐಶ್ವರ್ಯ ಫುಟ್ವೇರ್ನಲ್ಲಿರ್ತಕ್ಕಂಥ ಎಲ್ಲ ವೆರೈಟೀಸ್ನ ಇದರ ಒಂದು ಮಾಲೀಕರಾದಂಥ ಕೃಷ್ಣಮೂರ್ತಿಯವರೇ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅವರು ಕೂಡ ಈ ಒಂದು ಶ್ರೀರಾಮ್ಪುರದಂಥ ಒಂದು ಹೋಬಳಿ ಮಟ್ಟದ ಒಂದು ಗ್ರಾಮದಲ್ಲಿ ತುಂಬ ವಿಶೇಷವಾದ ಶಾಪ್ನ ಮಾಡಿ ಇವತ್ತು ಗ್ರಾಹಕರನ್ನ ಸೂಜಿಗಲ್ಲಿನಂತೆ ಸೆಳೀತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡೋಣ ಗ್ರಾಹಕರಿಗೆ ಏನು ಸಂದೇಶ ಕೊಡ್ತಾರೆ ನಮ್ಮ ಕೃಷ್ಣಮೂರ್ತಿಯವರು ಈ ಒಂದು ಐಶ್ವರ್ಯ ಫುಟ್ವೇರ್ನ ಮಾಲೀಕರು ಅಂತ ತಾವುಗಳು ಕೇಳಿಸ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸರ್, ನಮಗೆ ಗ್ರಾಹಕರು ಅಂದರೆ ತುಂಬ ತುಂಬ ಇಷ್ಟ. ಯಾಕಪ್ಪ ಅಂದರೆ ಅವ್ರ ಮೇಲೆ ತುಂಬ ಅಭಿಮಾನ. ಯಾಕಂದರೆ ಅವರಿಂದ ನಾವು ಒಂದು ಸ್ವಲ್ಪ ಜೀವನ ಮಾಡ್ತಿದ್ದೀವಿ. ಹಂಗಾಗಿ ನಾನು ಗ್ರಾಹಕರೇ ನಮ್ಮ ಮನೆ ದೇವರು ಅಂತೇಳ್ಬಿಟ್ಟು ನಾನು ನೇಮ್ ಸಹಿತ ಹಾಕೊಂಡಿದ್ದೀನಿ. ಹಂಗಾಗಿ ಈ ಏನು ಹಳ್ಳಿ ಇರ್ತಕ್ಕಂಥ ಜನಗಳು ಸಹಿತ ಬ್ರ್ಯಾಂಡೆಡ್ ಶೂಗಳು, ಬ್ರ್ಯಾಂಡೆಡ್ ಚಪ್ಪಲ್ಗಳು ಹಾಕ್ಕೋಬೇಕು ಅನ್ನೋ ಒಂದು ಅಭಿಲಾಷೆ ನನ್ನಲ್ಲಿದೆ. ಆ ಅಭಿಲಾಷೆ ಇರೋದ್ರಿಂದ ನಾನು ಏನು ಮಾಡ್ತಿದ್ದೀನಿ ಅಂದರೆ ಅವರಿಗೆ 10% ಡಿಸ್ಕೌಂಟ್ ಮಾಡಿ ಸ್ಲಿಪ್ಪರ್ಗಳನ್ನ ತುಂಬ ಕಡಿಮೆ ಬೆಲೆಗೆ ಕೊಡ್ತಿದ್ದೀನಿ. ಹಾಗಾಗಿ ನನಗೆ ಎಲ್ಲ ಬಡವರು ಸಹಿತ ಹಾಕೋಬೇಕು ಅನ್ನೋ ಉದ್ದೇಶದಿಂದ ಕೊಡ್ತಾಯಿದ್ದೀನಿ. ನಮ್ಮ ಅಂಗಡಿಗೆ ತುಂಬ ಹೆಚ್ಚಿನದಾಗಿ ಎಲ್ಲ ಗ್ರಾಹಕರು ಬಂದು ನಮ್ಮ ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ನಮಗೆ ತುಂಬ ಸಂತೋಷ. ಐಶ್ವರ್ಯ ಫುಟ್ವೇರ್ಗೆ ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರೆತನ್ನಿ, ನಿಮ್ಮ ಕುಟುಂಬ ಸಮೇತ ಬಂದು ನಮ್ಮಲ್ಲಿ ಸಿಗ್ತಕ್ಕಂಥ ವೆರೈಟಿ ವೆರೈಟಿ ಡಿಸೈನ್ಸ್ಗಳನ್ನ ಸ್ಲಿಪ್ಪರ್ ಆಗಿ
ಏನು ಮಾಡಿದ್ರಿ ನಮ್ಮ ಶ್ರೀರಾಮ್ಪುರದ ಐಶ್ವರ್ಯ ಫುಟ್ವೇರ್ ತಮಗೀಗಾಗಲೇ ತಿಳಿದಿರುವಂತೆ ಒಂದು ವಿನೂತನವಾದಂಥ ಒಂದು ಶಾಪ್ ಅಂತಲೇ ಹೇಳ್ಬೋದು ನಮ್ಮ ಶ್ರೀರಾಮ್ಪುರ ಭಾಗದಲ್ಲಿ. ಅದರ ಮಾಲೀಕರಾದಂಥ ಕೃಷ್ಣಮೂರ್ತಿಯವರು ತುಂಬ ಒಂದು ವಿಶೇಷವಾದ ಕನಸನ್ನು ಇಟ್ಕೊಂಡಿದ್ದಾರೆ. ಅದೇನೆಂದರೆ ಬಡ ಜನರು ಕೂಡ, ನಮ್ಮ ಗ್ರಾಮೀಣ ಪ್ರದೇಶದ ಜನರು ಕೂಡ ತುಂಬ ಒಳ್ಳೊಳ್ಳೆ ಬ್ರ್ಯಾಂಡ್ಸ್ನ, ಅಂದರೆ ಬೆಂಗಳೂರಿನಲ್ಲಿ ಯಾವ್ಯಾವುದೋ ಕೋಟ್ಯಾಧೀಶರ ಮಕ್ಕಳು ಹಾಕುವಂಥ ಒಂದೊಂದು ಬ್ರ್ಯಾಂಡ್ಸ್ನ ನಮ್ಮ ಬಡ ಜನದ, ಬಡ ರೈತರ ಮಕ್ಕಳು
GVTV, ಇದು ನಿಮ್ಮ ಧ್ವನಿ.